ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಕ್ಕ ಮಹಾದೇವಿಯ ವಚನ ಹೀಗಿದೆ. ತಾನು ದಂಡಮಂಡಲಕ್ಕೆ ಹೋದಹನೆಂದೊಡೆ ನಾನು ಸುಮ್ಮನಿಹೆನಲ್ಲದೆ, ತಾನೆನ್ನ ಕೈಯೊಳಗಿದ್ದು ತಾನೆನ್ನ ಮನದೊಳಗಿದ್ದು ಎನ್ನ ಕೂಡದಿದ್ದಡೆ ಎಂತು ಸೈರಿಸುವೆನವ್ವ. ನೆನೆಹಂಬ ಕುಂಟಿಣಿ ಚನ್ನ ಮಲ್ಲಿಕಾರ್ಜುನನ ನೆರಹದಿದ್ದಡೆ ನಾನೇವೆ ಸಖಿಯೇ. ಈ ವಚನದ ಸಾರ ಹೀಗಿದೆ. ನನ್ನ ಆರಾಧ್ಯ ಶಿವನು ಬೇರೆ ದೇಶಕ್ಕೆ ಅಂದರೆ ದಂಡಮಂಡಲಕ್ಕೆ ಹೋಗಿರುವನೆಂದರೆ ಸುಮ್ಮನಿರುವೆ. ಆದರೆ ಅವನು ನನ್ನ ಕೈಯಲ್ಲಿ ಇಷ್ಟಲಿಂಗವಾಗಿ ಮತ್ತು ಮನದಲ್ಲಿ ಪ್ರಾಣಲಿಂಗವಾಗಿ ನನ್ನನ್ನು ಕೂಡದಿದ್ದರೆ ನಾನು ಸಹಿಸಿಕೊಳ್ಳುವುದಾದರೂ ಹೇಗೆ? ಎನ್ನ ನೆನಹು ಎಂಬ ಕುಂಟಣಿಗೆ ಸಖಿಯೇ, ನನ್ನ ಶಿವನ ಸಮರಸ ನನಗಾಗದಿದ್ದರೆ ಹೇಗೆ ಸಹಿಸಿಕೊಳ್ಳಲಿ ಎಂಬ ಅಕ್ಕನ ವಿರಹದ ಭಾವ ಅವಳ ಈ ವಚನದಲ್ಲಿ ವ್ಯಕ್ತವಾಗಿದೆ. ಶರಣು ಶರಣಾರ್ಥಿಗಳು.